ಬೆಳಗಾವಿಯಲ್ಲಿ ಅನೇಕರು ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ ಶಾಮನೂರು ಅವರ ನಿಧನಕ್ಕೆ ಸಂಬಂಧಪಟ್ಟಂತೆ. ಸಚಿವ ಮುನಿಯಪ್ಪನವರು ಶಾಮನೂರು ಸರ್ವ ಶಾಸಕರ ಮಿತ್ರರಾಗಿದ್ದರು. ಅದ್ಭುತವಾದಂಥ ಮಾತಿದು. ನಾನಾಗಲೇ ಹೇಳ್ತಾ ಇದ್ದೆ, ರಾಜಕೀಯದಲ್ಲಿ ಶಾಮನೂರು ಶಿವಶಂಕರಪ್ಪನವರಿಗೆ ಎದುರಾಳಿಗಳಿದ್ದರು, ಪ್ರತಿಸ್ಪರ್ಧಿಗಳಿದ್ದರು ಅಷ್ಟೇ, ವಿರೋಧಿಗಳಿರಲಿಲ್ಲ ಅಂತ. ವಿರೋಧ ಬೇರೆ, ಪ್ರತಿಸ್ಪರ್ಧಿ ಬೇರೆ. ಸೊ ಅಂದರೆ ಎಲ್ಲ ಶಾಸಕರಿಗೂ ಬೇಕಾದಂಥ ಒಬ್ಬ ಗೆಳೆಯರಾಗಿದ್ದರು ಶಾಮನೂರವರು ಅಂತ. ಇನ್ನು ಶಿವಶಂಕರಪ್ಪ ಅವರ ಅಗಲಿಕೆ ಸಮಾಜ ರಾಜ್ಯಕ್ಕಾದಂಥ ನಷ್ಟ ಅಂತೇಳಿ ಅಶೋಕ ಪಟ್ಟಣವರು ಒಂದು ಕಡೆ ಮಾತಾಡ್ತಾರೆ. ಯು ಟಿ ಖಾದರ್ ಅವರು ಕೂಡ ಎಲ್ಲ ಶಾಸಕರು ಇವರು ಫ್ರೆಂಡ್ ಆಗಿದ್ದರು ಅಂತ ಕೂಡ ಒಂದು ಹೇಳಿದ್ದಾರೆ. ಇನ್ನು ಮುನಿಯಪ್ಪನವರು ಒಂಥರ ಅಗಲಿಕೆ ತುಂಬ ಬೇಸರ ತರಿಸಿದೆ ಅಂತ ಕೂಡ ಅವರು ಕೂಡ ಮಾತಾಡಿದ್ದಾರೆ.
ಅತ್ಯಂತ ಹಿರಿಯರು, ಗೌರವಿತರು ಅಂತ ಮಾಜಿ ಸಚಿವರು ಮತ್ತು ಶಾಸಕ ಮಿತ್ರರಾಗಿರುವಂತಹ ಗೌರವಂತಹ ಶಾಮನೂರು ಶಿವಶಂಕರಪ್ಪ ನಮ್ಮ ಅಗಲಿದ್ದು ನಮ್ಗೆ ಅತ್ಯಂತ ನೋವಿನ ವಿಚಾರ. ಹಿಮಾಲಯ ಬೆಟ್ಟ ಎಷ್ಟು ಎತ್ತರವಿದೆಯಾ ಅಷ್ಟೇ ಎತ್ತರದ ಕೆಲಸ ಕಾರ್ಯಗಳನ್ನು ಅದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಬೆಟ್ಟದಷ್ಟೇ ಕೆಲಸ ಕಾರ್ಯಗಳನ್ನು ಇವತ್ತು ಸನ್ಮಾನ್ಯ.
ಶಾಮನೂರು ಶಿವಶಂಕರಪ್ಪನವರು ಐದು ದಶಕಗಳು ರಾಜಕಾರಣ, ವಿದ್ಯಾಸಂಸ್ಥೆ ಕಟ್ಟೋದ್ರಲ್ಲಿ, ಸಮಾಜ ಸೇವೆಯಲ್ಲಿ ಮತ್ತು ಕೈಗಾರಿಕೆಯಲ್ಲಿ ಅತ್ಯುನ್ನತ ಸೇವೆಯನ್ನು ಮಾಡಿದ್ದಾರೆ. ಆರು ಸಾರಿ ವಿಧಾನಸಭಾ ಸದಸ್ಯರಾಗಿ, ನನ್ನ ಜೊತೆಯಲ್ಲಿ ಅವರು ಪಾರ್ಲಿಮೆಂಟ್ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಬಡವರ ಬಂಧು ಅಂತ.
ನಮ್ಮ ಪಕ್ಷದ ಒಬ್ಬ ಅತ್ಯಂತ ಹಿರಿಯ ಮುಖಂಡ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ವಾಣಿಜ್ಯ ಕ್ಷೇತ್ರದಲ್ಲೂ ಕೂಡ ಬಹಳ ದೊಡ್ಡ ಹೆಸರಾಗಿರ್ ಹೆಸರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪ ಅವರು ಅಗಲಿ ಹೋಗಿರ್ತಕ್ಕಂಥದ್ದು ಒಂದು ಬಹಳ ದುಃಖಕರವಾದಂಥ ಒಂದು ಆ, ವಿಷಯ. ಅವರ ಒಂದು ದೀರ್ಘ.